ಗೆಳೆಯರೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಗೆಳೆಯರೆ, trump ಅಕ್ರಮ ವಲಸಿಗರನ್ನ ಹೊರಗೆ ಹಾಕ್ತೀನಿ ಎಂದಾಗ ತುಂಬ ಜನಕ್ಕೆ ಭಾರತದ ಹೆಸರು ತಲೆಗೆ ಬಂದಿರಲಿಲ್ಲ. ಬರೀ ಕೆನಡಾ, ಮೆಕ್ಸಿಕೋಗೆ ಒಂದು ವಾರ್ನಿಂಗ್ ಕೊಡ್ತಾ ಇದ್ದಾರೆ ಅಂದುಕೊಂಡಿದ್ರು. ಈಗ ಭಾರತ ವಾಸ್ತವಕ್ಕೆ ಸಾಕ್ಷಿಯಾಗಿದೆ. trump 200 ಜನ ಅಕ್ರಮ ಭಾರತೀಯ ವಲಸಿಗರನ್ನ ಹೊರಗೆ ಹಾಕಿದ್ದಾರೆ. ಇವರೆಲ್ಲ ಏಲಿಯನ್ಸ್ ಅಂತ trump ಹೇಳಿದ್ರು. ಅಮೆರಿಕವನ್ನ ಅಕ್ರಮವಾಗಿ ಸೇರಿಕೊಂಡಿರೋದು, ಹಾಗಾಗಿ ಇವರನ್ನ ಹೊರಗೆ ಹಾಕಿದ್ದಾರೆ. ಅದಕ್ಕೆ ಖರ್ಚು ಮಾಡಿರೋದು 700 ಕೋಟಿ. C-17 military ವಿಮಾನದಲ್ಲಿ ತುಂಬಿ ಕಳಿಸಿದ್ದಾರೆ. ಪಂಜಾಬ್ನ ಅಮೃತ್ಸರಕ್ಕೆ ವಿಮಾನ ಬಂದಿತ್ತು. ಹಾಗಂತ ಕೆಲವರು ಕಮೆಂಟ್ಸ್ ಹಾಕಬೇಡಿ, ಮೋದಿಗೆ ಗಿಫ್ಟ್ ಕೊಟ್ಟಿದ್ದಾರೆ trump ಅಂತ. ಯಾಕಂದರೆ ಈ ರೀತಿ ಭಾರತೀಯರನ್ನ ಹೊರಗೆ ಹಾಕ್ತಾ ಇರೋದು ಇದು ಮೊದಲ ಸಲ ಅಲ್ಲ. ಕಳೆದ ವರ್ಷ biden ಸರ್ಕಾರ ಕೂಡ 1100 ಅಕ್ರಮ ಭಾರತೀಯ ವಲಸಿಗರನ್ನ ಹೊರಗೆ ಹಾಕಿದ್ರು. ಅಮೆರಿಕದಲ್ಲಿ ಒಟ್ಟು 7.2 ಲಕ್ಷ ಅಕ್ರಮ ಭಾರತೀಯ ವಲಸಿಗರು ಇದ್ದಾರೆ. ಒಂದು ಕಡೆ ಮೆಕ್ಸಿಕೋ ಬೇಲಿ ಹಾರಿ, ಕೆನಡಾದಿಂದ ಬೇಲಿ ಹಾರಿ ಹೋಗಿ ಅಕ್ರಮವಾಗಿ ಹೋಗಿ ವಾಸ ಮಾಡ್ತಾ ಇದ್ದಾರೆ. ಮೆಕ್ಸಿಕೋ ಮತ್ತು ಎಲ್ ಸಲ್ವಡಾರ್ ಬಿಟ್ಟರೆ ಭಾರತವೇ ಮೂರನೇ ಅಕ್ರಮ ವಲಸಿಗರು. ಹಾಗಾದರೆ ಇವರೆಲ್ಲ ಹೋಗೋದು ಯಾಕೆ, ಎಲ್ಲಿಂದ ಹೋಗ್ತಾರೆ ಅನ್ನೋದನ್ನು ಈ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ. ಗೆಳೆಯರೆ, ಈ ರೀತಿ ಅಕ್ರಮವಾಗಿ ಬೇರೆ ದೇಶಕ್ಕೆ ನುಸುಳುವ ವ್ಯವಸ್ಥೆಯನ್ನು ಡಾಂಕಿ ಫ್ಲೈಟ್ ಅಥವಾ ಡಂಕಿ ಅಂತಾರೆ. ಗುಡ್ಡಗಾಡಿನಂತಹ ದುರ್ಗಮ ಪ್ರದೇಶಗಳಲ್ಲಿ ಹೇಗೆ ಕತ್ತೆಗಳು ಸಾಮಾನುಗಳನ್ನು ಹೊತ್ಕೊಂಡು ಅಲಿತಾವೋ ಹಾಗೆ ಈ ಅಕ್ರಮ ವಲಸಿಗರು ಒಂದು ಸಲ America ಸೇರಿದರೆ ಸಾಕು, ಅದು ಶ್ರೀಮಂತ ರಾಷ್ಟ್ರ, ಹೋದ್ಮೇಲೆ ಏನಾದರೂ ಮಾಡಿ ಹಣ ಸಂಪಾದನೆ ಮಾಡಬಹುದು, ಅಲ್ಲೇ ಒಂದು ಮಗುಗೆ ಜನ್ಮ ಕೊಟ್ಟರೆ ಸಿಟಿಜನ್ಶಿಪ್ ಸಿಗುತ್ತೆ ಅಂತ ಹೋಗ್ತಾರೆ. ಒಂಥರ ದೂರದ ಬೆಟ್ಟ ನುಣ್ಣಗೆ ಅಂತಾರಲ್ಲ ಹಾಗೆ. ಈ ರೀತಿ ಹೋಗೋಕೆ ಜೀವದ ಹಂಗನ್ನು ತೊರೆದು ಬಾರ್ಡರ್ ಕ್ರಾಸ್ ಮಾಡ್ತಾರೆ. ಇಂತಹ ಸಮಯದಲ್ಲಿ ಆರ್ಮಿಯವರು ಗುಂಡನ್ನು ಕೂಡ ಹಾರಿಸಬಹುದು. ಹೋಗುವಾಗ ನೀರಲ್ಲಿ ಮುಳುಗಲೂಬಹುದು. ಬದುಕಿದ್ರೆ ಏನೋ ಸ್ವರ್ಗಕ್ಕೆ ಹೋಗ್ತೀವಿ ಅನ್ನೋ ಹುಚ್ಚು ಯೋಚನೆ ಇವರದ್ದು. ಗೆಳೆಯರೆ, 2023ರಲ್ಲಿ ಶಾರುಖ್ ಖಾನ್ ಅಭಿನಯದ ಡಂಕಿ ಸಿನಿಮಾ ಕೂಡ ಬಂದಿತ್ತು. ಇದರಲ್ಲಿ ಹೇಗೆ ಅಕ್ರಮವಾಗಿ ಬೇರೆ ದೇಶಕ್ಕೆ ಹೋಗ್ತಾರೆ ಅನ್ನೋದನ್ನು ತೋರಿಸಿದ್ದಾರೆ. ಮೆಕ್ಸಿಕೋ ಇಲ್ಲ ಅಂದರೆ ಕೆನಡಾದ ಗಡಿಗೆ ಬಂದು ಅಮೆರಿಕದ ಒಳಗೆ ಹೋಗೋಕೆ ಪ್ರಯತ್ನ ಮಾಡ್ತಾರೆ. ಮೊದಲೆಲ್ಲ ಭಾರತೀಯರು ಬ್ರಿಟನ್ಗೆ ಈ ರೀತಿ ಹೋಗ್ತಾ ಇದ್ರು. ಆದರೆ ಕಳೆದ ಒಂದು ದಶಕದಿಂದ ಅಮೆರಿಕಾಗೆ ಈ ರೀತಿ ನುಸುಳೋದು ಜಾಸ್ತಿಯಾಗಿದೆ. 2020ರಲ್ಲಿ 20,000 ಭಾರತೀಯರು ಅಕ್ರಮವಾಗಿ ಅಮೆರಿಕಾಗೆ ಹೋಗಿದ್ರು. 2021ರಲ್ಲಿ 30,662 ಜನರು, 2022ರಲ್ಲಿ 96,000, 2023ರಲ್ಲಿ 97,000ಕ್ಕೆ ಹೋಗಿದೆ. ಅದರಲ್ಲೂ ಭಾರತದ ಮೂರು ರಾಜ್ಯಗಳು ಪಂಜಾಬ್, ಗುಜರಾತ್ ಮತ್ತು ಹರಿಯಾಣದಿಂದ ಹೆಚ್ಚು ಜನರು ಅಮೆರಿಕದ ಕನಸನ್ನು ಇಟ್ಕೊಂಡು ಕಳ್ಳ ಮಾರ್ಗದಲ್ಲಿ ಹೋಗಿದ್ದಾರೆ. ಅದೇನೋ ಅಮೆರಿಕಾಗೆ ಹೋಗಿ ಸೇರಿದರೆ ಜೀವನ ಸಾರ್ಥಕ ಅನ್ನೋ ಕಲ್ಪನೆಯಿಂದ ಇಂತಹ ದುರ್ಗಮ ಹಾದಿಯಲ್ಲಿ ಜೀವನವನ್ನು ಒತ್ತೆ ಇಟ್ಟು ಹೋಗೋ ಪ್ರಯತ್ನ ಮಾಡ್ತಾರೆ. ಗೆಳೆಯರೆ, ಭಾರತೀಯರು ಅಮೆರಿಕಾಗೆ ಹೋಗೋಕೆ ಮುಖ್ಯವಾದ ಕಾರಣ ಅಂದರೆ ಅದು ದುಡ್ಡು. ಭಾರತದಲ್ಲಿ ತಲಾ ಆದಾಯ ತಿಂಗಳಿಗೆ 20,000 ಇದೆ.
ಅಮೆರಿಕದಲ್ಲಿ 6 ಲಕ್ಷ ಇದೆ. ಭಾರತದಲ್ಲಿ ವಾರ ಪೂರ್ತಿ ದುಡಿದ್ರೂ ಸಿಗದೇ ಇರೋ ಹಣವನ್ನು ಅಮೆರಿಕದಲ್ಲಿ ಕೇವಲ ಒಂದು ದಿನದಲ್ಲಿ ದುಡಿತಾರೆ. ಪೆಟ್ರೋಲ್ ಬಂಕ್, ಡ್ರೈವಿಂಗ್, ಹೋಟೆಲ್ಗಳಲ್ಲಿ ದಿನಕ್ಕೆ $10 ರಿಂದ $20 ದುಡಿಬಹುದು. ಇನ್ನು ಕೆಲ ಪಾರ್ಟ್ ಟೈಮ್ ಕೆಲಸಗಳು ಕೂಡ ಇವೆ, ಅದರಲ್ಲೂ ಹಣ ಸಂಪಾದನೆ ಮಾಡಬಹುದು. ಒಂದು ತಿಂಗಳಿಗೆ 50,000 ಸುಲಭವಾಗಿ ದುಡಿಬಹುದು. ಇದೇ ಕೆಲಸವನ್ನು ಭಾರತದಲ್ಲಿ ಮಾಡಿದರೆ 15 ರಿಂದ 20 ಸಾವಿರ ಸಿಗಬಹುದು. ಈ ಕೆಲಸಗಳನ್ನು ಅಮೆರಿಕನ್ನರು ಮಾಡಲ್ಲ, ಹಾಗಾಗಿ ಹೊರಗಿನವರಿಗೆ ಕೆಲಸ ಸುಲಭವಾಗಿ ಸಿಗುತ್ತೆ. ಇದಲ್ಲದೆ ಅಮೆರಿಕಾಗೆ ಹೋದ ಮೇಲೆ ಇವರ ಮಕ್ಕಳು ಹುಟ್ಟಿದ್ರೆ ಸಿಟಿಸನ್ಶಿಪ್ ಸಿಗುತ್ತೆ, ಎಜುಕೇಷನ್, ಹೆಲ್ತ್ ಸರ್ವಿಸ್, ಮೂಲ ಸೌಕರ್ಯಗಳು ಸಿಗುತ್ತವೆ. ನಂತರ ನಮ್ಮದು ಏನೋ ಮಾಡಿಕೊಳ್ಳೋಣ ಅನ್ನೋ ಯೋಚನೆ ಇವರದ್ದು. ಹೀಗಾಗಿ ಅಮೆರಿಕಾಗೆ ಹೋಗೋ ಯೋಚನೆ ಮಾಡ್ತಾರೆ. ಈ ರೀತಿ ಅಮೆರಿಕಾಗೆ ಹೋದವರು ಕುಟುಂಬಗಳಿಗೆ ದುಡ್ಡನ್ನು ಕಳಿಸ್ತಾರೆ. ಇದರಿಂದ ಭಾರತದಲ್ಲಿ ಅವರ ಕುಟುಂಬ ಸುಖವಾಗಿ ಇರುತ್ತೆ ಅಂದ್ಕೊಳ್ತಾರೆ. ಇದನ್ನು ನೋಡಿ ಅದೇ ಹಳ್ಳಿಗಳಲ್ಲಿ ಇರೋರು ಕೂಡ ಹೇಗಾದರೂ ಸರಿ ಅಮೆರಿಕಾಗೆ ಹೋಗಬೇಕು ಅನ್ನೋ ಹುಚ್ಚು ಬರುತ್ತೆ. ಲೀಗಲ್ ಆಗಿ ಅಮೆರಿಕಾಗೆ ಹೋಗಬೇಕು ಅಂದರೆ ಸ್ಕಿಲ್ ತುಂಬ ಇರಬೇಕು, ಇಲ್ಲ ಅಂದರೆ ವೀಸಾ ಸಿಗಲ್ಲ, ಅದಕ್ಕೂ ವರ್ಷಗಟ್ಟಲೆ ಕಾಯಬೇಕು. ಇನ್ನು ಬಿಸ್ನೆಸ್ ಮ್ಯಾನ್ ಆಗಿ ಹೋಗಬೇಕು ಅಂತ ಅಂದರೆ ಇನ್ವೆಸ್ಟ್ ಮಾಡೋಕ್ಕೆ ಕೋಟ್ಯಾಂತರ ರೂಪಾಯಿ ಹಣ ಬೇಕು. ಹಾಗಾಗಿ ಈ ಡಂಕಿ ರೂಟನ್ನು ಹಿಡಿತಾರೆ. ಗುಜರಾತ್ನ ಡಿಂಗುಚಾಯ್ ಅನ್ನೋ ಹಳ್ಳಿಯಲ್ಲಿ 3,000 ಜನರಲ್ಲಿ 1,800 ಜನರು America ಮತ್ತು ಕೆನಡಾಗೆ ಹೋಗಿದ್ದಾರೆ. ಎಲ್ಲರೂ ಅಕ್ರಮವಾಗಿ ಹೋಗಿರೋರೆ. ಇಷ್ಟೆಲ್ಲ ಸಾಹಸ ಮಾಡಿ ಹೋದ ಮೇಲೂ ಜೀವನ ಆರಾಮಾಗಿ ಇರುತ್ತಾ ಅಂದರೆ ಖಂಡಿತ ಇರಲ್ಲ. ಕದ್ದು ಮುಚ್ಚಿ ಜೀವನ ನಡೆಸಬೇಕು. ಯಾವಾಗ ಯಾರು ಬಂದು ನೀನು ಯಾವ ದೇಶದವನು ಅಂತ ಕೇಳ್ತಾರೋ ಅನ್ನೋ ಭಯದಲ್ಲಿ ಬದುಕಬೇಕು. ಎಲ್ಲವೂ ಫೇಕ್ ಡಾಕ್ಯುಮೆಂಟ್ಸ್ ಇರುತ್ತವೆ. ಇಷ್ಟೆಲ್ಲ ಮಾಡಿದ್ರೂ ಅಲ್ಲಿಂದ ಊರಿಗೆ ದುಡ್ಡನ್ನು ಕಳಿಸೋಕ್ಕೂ ಆಗಲ್ಲ. ಯಾಕಂದರೆ ಬ್ಯಾಂಕ್ ಅಕೌಂಟ್ ಮಾಡಿಸೋಕೆ ಡಾಕ್ಯುಮೆಂಟ್ಸ್ ಇರಲ್ಲ. ಅಲ್ಲಿ ಭಯದಲ್ಲೇ ಜೀವನ ನಡೆಸ್ತಾರೆ. ಅಮೆರಿಕದಲ್ಲಿರೋ ಯಾರಾದರೂ ಭಾರತೀಯನ ಕಾಲನ್ನು ಹಿಡಿದು ಕಮಿಷನ್ ಕೊಟ್ಟು ದುಡ್ಡನ್ನು ಕಳಿಸ್ಬೇಕಾಗತ್ತೆ. ಅಮೆರಿಕದವರು ಆಗೋಕೆ ಇಷ್ಟೆಲ್ಲ ಕಷ್ಟಪಡ್ತಾರೆ. ಈ ರೀತಿ ಅಕ್ರಮವಾಗಿ ಅಮೆರಿಕಾಗೆ ಕಳಿಸೋಕೆ ಅಂತ ಈ ರಾಜ್ಯಗಳಲ್ಲಿ ಕಳ್ಳ ಮಾರ್ಗದ ಏಜೆನ್ಸಿಗಳು ಇರುತ್ತವೆ. ಇವರನ್ನ ಡಾಂಕರ್ಸ್ ಅಂತಾರೆ. ಅಮೆರಿಕದ ಒಳಗೆ ನುಗ್ಗೋಕೆ ಬೇಕಾಗಿರೋ ನೆರವನ್ನು ಕೊಡೋದು ಇವರ ಕೆಲಸ. ಫೇಕ್ ಡಾಕ್ಯುಮೆಂಟ್ಸ್ಗಳನ್ನು ರೆಡಿ ಮಾಡಿಕೊಟ್ಟು ಗಡಿ ದಾಟೋಕೆ ಬೇಕಾಗಿರೋ ಏಣಿ, ಹಗ್ಗ ಎಲ್ಲವನ್ನ ಕೊಡ್ತಾರೆ. ಇದಕ್ಕೆ ಅಂತ ಪ್ಯಾಕೇಜ್ಗಳಿವೆ. ಅಮೆರಿಕಾಗೆ ಹೋಗೋರು ಪ್ಯಾಕೇಜಿಗೆ ತಕ್ಕ ಹಾಗೆ 25 ಲಕ್ಷದಿಂದ 60 ಲಕ್ಷದವರೆಗೆ ಕೊಡಬೇಕಾಗತ್ತೆ. ಇದಕ್ಕೆ ಅಂತ ಬಹಳಷ್ಟು ಜನರು ಊರಲ್ಲಿರೋ ಜಮೀನು, ಮನೆಗಳನ್ನು ಮಾರಿ ಹೋಗ್ತಾರೆ. ಗೆಳೆಯರೆ, ಈ ಅಕ್ರಮವಾಗಿ ಇಷ್ಟೆಲ್ಲ ದುಡ್ಡು ಕೊಟ್ಟು ಅಮೆರಿಕಾಗೆ ಹೋಗೋದು ಅಷ್ಟು ಸುಲಭ ಅಲ್ಲ, ತುಂಬ ಡೇಂಜರ್. ಅಮೆರಿಕಾಗೆ ಮೆಕ್ಸಿಕೋ ಮೂಲಕ ಅಥವಾ ಕೆನಡಾ ಬಾರ್ಡರ್ ಮೂಲಕ ನುಗ್ಗಬಹುದು. ಮೆಕ್ಸಿಕೋ ಕಡೆಯಿಂದ ಹೋಗಬೇಕು ಅಂದರೆ ದಕ್ಷಿಣ ಅಮೆರಿಕಾದಿಂದ ಈ ಡಂಕಿ ರೂಟ್ ಶುರುವಾಗುತ್ತೆ. ಎಲ್ ಸಾಲ್ವಡಾರ್, ಬ್ರೆಜಿಲ್, ಎಕ್ವಿಡಾರ್ ಇಲ್ಲಿಗೆ ಭಾರತೀಯರಿಗೆ ಸುಲಭವಾಗಿ ವೀಸಾ ಸಿಗತ್ತೆ. ಹಾಗಾಗಿ ಈ ದೇಶಗಳಿಗೆ ಮೊದಲು ಹೋಗ್ತಾರೆ. ಅಲ್ಲಿಂದ ಉತ್ತರದ ಕಡೆಗೆ ಪ್ರಯಾಣ ಮಾಡ್ತಾರೆ. ಇದು ಅತ್ಯಂತ ದುರ್ಗಮ ಹಾದಿ. Colombia, Panama, Costa Rica, Ecuador, Nicaragua ಹೀಗೆ ಸಾವಿರಾರು ಕಿಲೋಮೀಟರ್ ಸೆಂಟ್ರಲ್ ಅಮೆರಿಕಾದ ದೇಶಗಳನ್ನು ದಾಟಿ ಹೋಗಬೇಕು.
ಅದರಲ್ಲೂ ಪನಾಮ, ಕೊಲಂಬಿಯಾ ಎರಡೂ ಸಂಧಿಸೋ ಜಾಗ ಇದೆಯಲ್ಲ, ಡೇರಿಯಸ್ ಗ್ಯಾಪ್, ಅತ್ಯಂತ ದುರ್ಗಮ ಕಾಡು. ಯಾವುದೇ ರಸ್ತೆಗಳಿಲ್ಲ, ಬರೀ ಕಾಡು, ಬೆಟ್ಟ ಗುಡ್ಡಗಳ ಮೂಲಕ ನಡ್ಕೊಂಡು ಹೋಗಬೇಕು. ಇಲ್ಲಿ ದಕ್ಷಿಣ ಅಮೆರಿಕದ ನಶಾ ಮಾಫಿಯಾಗಳು ಇರೋದ್ರಿಂದ ತುಂಬ ಅಪಾಯಕಾರಿ. ಹೊಡೆದು ಹಾಕಿದ್ರೂ ಕೇಳೋರಿಲ್ಲ, ಯಾರು ಕೇಳೋಕ್ಕೂ ಬರಲ್ಲ. ಕೆಲವೊಮ್ಮೆ ಏಜೆನ್ಸಿಗಳು ವಲಸಿಗರನ್ನ ಗಡಿ ದಾಟಿಸೋರಿಗೆ ಪೂರ್ತಿ ಹಣವನ್ನು ಕೊಟ್ಟಿರಲ್ಲ. ಇಂತಹ ಸಂದರ್ಭದಲ್ಲಿ ವಲಸಿಗರನ್ನ ಕೊಂದಿರೋದು ಇದೆ. ಈ ರೀತಿ ಕಾಡು ಮೇಡಲ್ಲಿ ಒದ್ದಾಡಿಕೊಂಡು ಹೋದ್ಮೇಲೆ ನಂತರ ಮೆಕ್ಸಿಕೋದ ಮರುಭೂಮಿಯಲ್ಲಿ ಒದ್ದಾಡಬೇಕು. ವಾರಗಟ್ಟಲೆ ಸುಡೋ ಬೆಂಕಿಯಂತಹ ಬಿಸಿಲಲ್ಲಿ ಮರಳಿನ ಮಧ್ಯೆ ನಡ್ಕೊಂಡು ಹೋಗಬೇಕು. ಇದನ್ನ ಪಾರು ಮಾಡಿ ಹೋದ್ರೆ ಕೊನೆಗೆ ಅಮೇರಿಕಾದ ಮೆಕ್ಸಿಕೋ ಗಡಿಯಲ್ಲಿ trump ಕಟ್ಟಿರೋ ಕಬ್ಬಿಣದ ಗೋಡೆ, ಅದು ಕೂಡ 30 ಅಡಿ ಎತ್ತರದ ಗೋಡೆ, trump ಮೊದಲ ಬಾರಿ ಅಧ್ಯಕ್ಷರಾಗಿದ್ದಾಗ ನಿರ್ಮಾಣ ಮಾಡಿದ್ದು. ಇದನ್ನ ಜಂಪ್ ಮಾಡೋದು ಅಂದ್ರೆ ಪ್ರಾಣದ ಮೇಲೆ ಭಯ ಬಿಟ್ಟು ಬಿಡಬೇಕು. ಬದುಕ್ತೀವಿ ಅನ್ನೋದನ್ನ ಮನಸ್ಸಲ್ಲೂ ಇಟ್ಕೋಬಾರ್ದು. ಯಾಕಂದ್ರೆ 2021ರಲ್ಲಿ ಈ ಬೇಲಿಯನ್ನ ಹಾರೋಕೆ ಹೋಗಿ 650 ಜನ ಪ್ರಾಣ ಕಳ್ಕೊಂಡಿದ್ದಾರೆ. ಇನ್ನೂ ಒಂದು ಕೆಲಸ ಮಾಡ್ತಾರೆ. ಈ ಗೋಡೆ ಕರಾವಳಿ ತೀರದಲ್ಲಿ ಅಂದ್ರೆ ಸಮುದ್ರದಲ್ಲಿ ಇರೋದ್ರಿಂದ ಸಮುದ್ರಕ್ಕೆ ಸೇರಿಕೊಂಡಿರುತ್ತೆ. ಅಲ್ಲಿ ಮುಕ್ತಾಯ ಆಗತ್ತೆ. ನಂತರ ಜಲಗಡಿ ಶುರು ಆಗುತ್ತೆ. ಈ ಜಲಗಡಿಯಲ್ಲಿ ಎರಡೂ ಕಡೆಯಿಂದ ಬೀಚ್ ಇರುತ್ತೆ. ಈ ಗೋಡೆ ಸಮುದ್ರದಲ್ಲಿ ಬಹಳಷ್ಟು ದೂರದವರೆಗೆ ಇರುತ್ತೆ. ಆದರೆ ಸಮುದ್ರದ ಒಳಗೆ ಹೋಗಿ ಅಲೆಗಳನ್ನು ಎದುರಿಸಿ ಅಮೆರಿಕದ ಕಡೆಗೆ ಬೀಚ್ಗೆ ಹೋಗಬೇಕಾಗತ್ತೆ. ಆದರೆ ನೂರಾರು ಅಡಿ ನೀರಲ್ಲಿ ಹೋಗುವಾಗ ಎಷ್ಟೋ ಜನರು ಅಲೆಯಲ್ಲಿ ಕೊಚ್ಚಿಕೊಂಡು ಹೋಗಿದ್ದಾರೆ. ಎಷ್ಟೋ ಜನರು ಆ ಕಬ್ಬಿಣದ ಗೋಡೆಗಳಿಗೆ ಹೊಡೆದುಕೊಂಡು ಸತ್ತು ಹೋಗಿದ್ದಾರೆ. ನೀರಲ್ಲಿ ಜಲಸಮಾಧಿ ಕೂಡ ಆಗಿದ್ದಾರೆ. ಅಪ್ಪಿತಪ್ಪಿ ಬದುಕಿ ಅಮೆರಿಕದ ಕಡೆಗೆ ಬಂದರೂ ಅಲ್ಲಿನ ಆರ್ಮಿಗಳು ಗನ್ ಹಿಡ್ಕೊಂಡು ಕಾಯ್ತಾ ಇರ್ತಾರೆ. ಅಲ್ಲಿ ಕಣ್ತಪ್ಪಿಸಿ ಹೋಗೋದು ಆಗದ ಕೆಲಸ. ಆ ಸಮಯದಲ್ಲಿ ಅಲ್ಲಿ ಯಾರೂ ಇಲ್ಲ ಅಂದರೆ ಮಾತ್ರ ಹೋಗೋ ಚಾನ್ಸ್ ಸಿಗತ್ತೆ. ಇದು ಕೇವಲ ಒಂದು ದಿನ ಇಲ್ಲ ಅಂದರೆ ಒಂದು ವಾರದ ಕೆಲಸ ಅಲ್ಲ, ವರ್ಷಗಳೇ ತೆಗೆದುಕೊಳ್ಳುತ್ತೆ. ಇನ್ನೊಂದು ಕಡೆ ಕೆನಡಾದ ಗಡಿ ದಾಟೋದು ಕೂಡ ಸುಲಭ ಅಲ್ಲ. ದುರ್ಗಮದ ಹಾದಿ, 30ರಿಂದ 35 ಡಿಗ್ರಿ ಕೊರೆಯೋ ಚಳಿಯಲ್ಲಿ ಹೋಗಬೇಕು. 2022ರಲ್ಲಿ ಗುಜರಾತ್ನ ಡಿಂಗುಚಾ ಹಳ್ಳಿಯ ಒಂದೇ ಕುಟುಂಬದ 4 ಜನ ಅಮೆರಿಕದ ಬಾರ್ಡರ್ 35 ಅಡಿ ಇದ್ದಾಗ ಚಳಿ ತಡೆಯೋಕೆ ಆಗದೆ ಫ್ರೀಸ್ ಆಗಿ ಪ್ರಾಣ ಕಳೆದುಕೊಂಡಿದ್ದಾರೆ. ಇಷ್ಟೆಲ್ಲ ಕಷ್ಟ ಇದ್ರೂ America ಸೇರಬೇಕು ಅನ್ನೋ ಹುಚ್ಚುತನದಿಂದ ಬಹಳಷ್ಟು ಭಾರತೀಯರು ಪ್ರಯತ್ನ ಮಾಡ್ತಾನೇ ಇದ್ದಾರೆ. ಅಕ್ಟೋಬರ್ 2020ರಿಂದ ಇಲ್ಲಿಯವರೆಗೆ ಅಮೆರಿಕದ ಗಡಿ ಭದ್ರತಾ ಪಡೆ 1.7 ಲಕ್ಷ ಭಾರತೀಯರನ್ನು ಅರೆಸ್ಟ್ ಮಾಡಿದ್ದಾರೆ. ಇವರೆಲ್ಲ ಎಂಥ ಹುಚ್ಚರು ನೋಡ್ರಿ. ಸದ್ಯಕ್ಕೆ ಕೇವಲ 100 ಜನರನ್ನ ಮಾತ್ರ ಭಾರತಕ್ಕೆ ಕಳಿಸಿದ್ದಾರೆ trump. ಇನ್ನು 7 ಲಕ್ಷ ಜನರು ಇದ್ದಾರೆ. ಆದರೆ ಅಕ್ರಮವಾಗಿ ಹೋಗೋದೇ ತಪ್ಪು ಅಂದಾಗ ಅಲ್ಲಿಂದ ಅವರನ್ನು ಕಳಿಸೋದು ತಪ್ಪು ಅಂತ ಇಲ್ಲಿ ಕೆಲವರು ರಾಜಕೀಯ ಮಾಡ್ತಾ ಅದನ್ನ ಮಾತಾಡ್ಕೊಂಡು ಕೂತ್ಕೋತಾರೆ. ಭಾರತದಲ್ಲಿ ಬಾಂಗ್ಲಾ ಅಕ್ರಮ ವಲಸಿಗರಿಗೆ ಜಾಗ ಕೊಟ್ಟಿದ್ದಾರಲ್ಲ, ಅವರಿಗೆ ಇದನ್ನ ಮಾತಾಡದೆ ಇನ್ನೇನು ಮಾತಾಡೋದಿಕ್ಕೆ ಬರುತ್ತೆ? ಯಾರೇ ಆಗಲಿ ಅಕ್ರಮವಾಗಿ ಹೋದರೆ ತಪ್ಪು. ನಮ್ಮ ದೇಶದಲ್ಲಿರೋ ಅಕ್ರಮ ಬಾಂಗ್ಲಾ ವಲಸಿಗರನ್ನು ಕೂಡ ಹೊರಕ್ಕೆ ಕಳಿಸ್ಬೇಕು. ಈ ವಿಷಯದ ಬಗ್ಗೆ ನಿಮಗೇನನ್ಸುತ್ತೆ ಅನ್ನೋದನ್ನು ದಯವಿಟ್ಟು ಕಮೆಂಟ್ಸ್ನಲ್ಲಿ ತಿಳಿಸಿ. ಇದು ಗೆಳೆಯರೆ, ಡಂಕಿ ರೂಟ್ ಮೂಲಕ ಅಕ್ರಮವಾಗಿ ಅಮೆರಿಕಾಗೆ ಹೋಗೋದ್ರ ಕುರಿತಾದಂತಹ ಒಂದಷ್ಟು ಮಾಹಿತಿ. ಮತ್ತಷ್ಟು ವಿಶೇಷತೆಗಳೊಂದಿಗೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೂ ಕನ್ನಡವೇ ಸತ್ಯ, ಕನ್ನಡವೇ ನಿತ್ಯ.